ಕಾಂಗ್ರೆಸ್ ಮಾಡ್ರಿ, BJP ಮಾಡ್ರಿ, JDS ಮಾಡ್ರಿ, ಮತ್ತೊಂದು ಪಕ್ಷ ಮಾಡ್ರಿ, ಆದ್ರ ಸಮಾಜ ಅಂತ ಬಂದಾಗ, ತಾಂಡ ಅಂತ ಬಂದಾಗ, ಬಂಜಾರ ಸಮಾಜ ಅಂತ ಬಂದಾಗ ಯಾವುದ ಪಕ್ಷ ಇರಬಾರದು. ಕಾಂಗ್ರೆಸ್ ಇರಬಾರದು, BJP ಇರಬಾರದು, JDS ಇರಬಾರದು. ಕೂಡ್ಗಿ ತಾಂಡದಲ್ಲಿ ಏನು ಇರಬೇಕಂದ್ರ ಅದು ಬಂಜಾರ ಪಕ್ಷ, ಸಮಾಜದ ಪಕ್ಷ ಒಂದ ಇರಬೇಕು. ಅವಾಗ ಮಾತ್ರ ಜಾತ್ರೆ ಅಂತ ಒಂದು ಖುಷಿ ಇರ್ತದ. ಹಿಂದೆ ಹಿರಿಯರೆಲ್ಲರೂ ಜಾತ್ರೆ ಎದಕ್ಕೆ ಮಾಡ್ತಿದ್ರಂದ್ರ, ಯಾರ್ಯಾರ ವೈಮನಸ್ಸು ಇರ್ತದ, ಯಾರ್ಯಾರು ಹೊರಗೆ ಹೋಗಿರ್ತಾರ, ಎಲ್ಲರನ್ನು ಕೂಡಿಸ್ಬೇಕಂತ ಮೊದಲು ಜಾತ್ರೆ ಮಾಡ್ತಿದ್ರು ಮೊದಲಿನ ಕಾಲದಾಗ, ಈಗಿಂದಲ್ರಿ. ಮತ್ತ ಮೊದಲೇನೋ ಇವ ಸೆಟ್ಕೊಂಡಾನ, ಇವ ದೂರ ಹೋಗ್ಯಾನ ಅಂತ ಹೇಳಿ ಜಾತ್ರೆ ಮಾಡಿದ್ರ ಎಲ್ಲಿ ಮಹಾರಾಷ್ಟ್ರ ಇರಲಿ, ದಿಲ್ಲಿ ಇರಲಿ, ಎಲ್ಲೇ ಇರಲಿ, ಜಾತ್ರೆಗೆ ಬಂದು ಒಂದಾಗುವಂಥ ಜಾತ್ರೆಗಳು ಮೊದಲು ಹಿರಿಯರು ಮಾಡ್ತಿದ್ರು. ಈಗೇನು ಜಾತ್ರೆ ಆಗ್ಯಾವಂದ್ರ, ಜಾತ್ರೆಗೆ ಹೋದ್ರ ಮನಿ ನಾಲ್ಕು ಮನಿ ಬ್ಯಾರೆ ಆಗ್ತಾವ, ಅಂತ ಜಾತ್ರೆ ಆಗಬಾರ್ದು. ನಾ ಯಾಕೆ ಹೇಳ್ತೀನಂದ್ರ, ನಿಮ್ಮ ಪಾರ್ಟಿ ಮಾಡ್ರಿ, ನಿಮ್ಮ ಪಾರ್ಟಿಗೆ ನಾವೇನು ತೊಂದರೆ ಕೊಡಂಗಿಲ್ಲ. ಹೆಂಗಾಗೈತಂದ್ರ, ಜಾತ್ರೆಗೆ ಬಂದ್ರ ನಿಮಗೇನು ಚಲೋ, ಯಾಕಂದ್ರೆ ನೀವು ಪಾರ್ಟಿ ಮಾಡ್ಕೊಂಡು ಜಾತ್ರೆ ಮಾಡಿದ್ರೆ ನಿಮ್ಗೆ ಚಲೋ. ಕಿಶದಾಗ ಈ ಕಡೆಯಿಂದ ಹೋಗಿರ್ತಾವ, ಈ ಕಡೆಯಿಂದ ಹೋಗಿರ್ತಾವ. ನಿಮ್ಮ ನೋಡಿ ಇನ್ನೊಬ್ರು ಅವನು ಜಾತ್ರೆ ಮಾಡ್ತಾನೆ. ನೀವು ಎರಡು ಪಟಾಕ್ಷಿ ಹೊಡೆದ್ರೆ ಅವ್ರು ನಾಲ್ಕು ಪಟಾಕ್ಷಿ ಹೊಡಿತಾರ. ಇದು ಈರ್ಷ್ಯ ಮೂರ್ಷ್ಯ ಆಗುವಂಥ ಜಾತ್ರೆ ನಿಮಗೆ ಚಲೋ, ಆದ್ರೆ ನಮಗೆ ಚಲೋ ಅಲ್ಲ. ನಾವು ಬಂದಾಗ ಎಲ್ಲರೂ ಒಂದಾಗಿರುವಂಥ ಜಾತ್ರೆ ಆಗಬೇಕು ಅಂತ ಪ್ರಯತ್ನವನ್ನ ತಾವೆಲ್ಲರೂ ಮಾಡಬೇಕಂತ ಹೇಳ್ತಾ, ನಿಮ್ಮಲ್ಲಿ ಏನು ಭಾವನೆ ಐತಲ್ಲ ಒಂದು ಮಾಡ್ಕೋರಿ. ಆಗಲೇ ನಮ್ಮ ಡಾಕ್ಟರ್ ಹೇಳಿದ್ರು, ಇಬ್ರು ಡಾಕ್ಟರ್ ಮಾತಾಡಿದ್ರು. ಇಬ್ರು ಡಾಕ್ಟರ್ ಏನು ಮಾತಾಡಿದ್ರು ಅಂದ್ರ, ನಿಮ್ಮ ತಾಂಡದಾಗ ಏನೋ ಒಂದು ಕಪ್ ಚುಕ್ಕಿ ಐತಿ. ಹಾ, ದೆವ್ವ ಹಾಕೊಂಡಿಲ್ಲ, ದೆವ್ವ ನೀವು ಮಾಡ್ಕೊಂಡಿರಿ. ಅದಕ್ಕೆಲ್ಲರೂ ಕೂಡ್ಕೊಂಡು ಒಳ್ಳೆಯದಾಗಿ ನಮ್ಮ ತಾಂಡ, ನಮ್ಮ ಸಮಾಜವನ್ನು ಸುಧಾರಣೆ ಮಾಡುವಂಥ ಕೆಲಸ ತಾವೆಲ್ಲರೂ ಮಾಡಬೇಕಂತ ಹೇಳ್ತಾ, ಇನ್ನೊಂದು ವಿಶೇಷವಾಗಿ ಏನು ಹೇಳ್ಬೇಕಂದ್ರ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ರಿ. ಇದು ಶಿಕ್ಷಣ ಇರ್ಲಾರ್ದಕ್ಕೆ ಹಿಂಗೆ ಆಗಾಕತ್ತದ. ಶಿಕ್ಷಣ ಮತ್ತು ಸಂಸ್ಕಾರ, ಸಂಸ್ಕೃತಿ ಎಲ್ಲಿತನ ಇರ್ತದ ಅಲ್ಲಿತನ ಸಮಾಜ ಮುಂದೆ ಹೋಗ್ತದ ಅಂತ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡ್ಬೇಕು. ಇವತ್ತೇನು ರಸಮಂಜರಿ ಐತಲ್ಲ, ವಿಷ್ಣು ಗದ್ದಲಮರಿ ಅವ್ರು ಭಾಳ ಮಠದ ಭಕ್ತರವ ಹುಡುಗ, ಭಾಳ 94, 95ರಾಗ ಮುದ್ದೇಬಿಹಾಳದಾಗ ಒಂದು ಕಾರ್ಯಕ್ರಮ ಮಾಡಿದಾಗ ಸುಮ್ ಡ್ಯಾನ್ಸ್ ಹೊಡಿತಿದ್ದ. ಆವಾಗ ಆಶೀರ್ವಾದ ಮಾಡ್ರಿ, ನಾನು ಸ್ಟೇಜ್ ಮ್ಯಾಗ ಆಗ್ಬೇಕಂತ ಹೇಳಿದ್ದ. ಅವಂಗ ಆಶೀರ್ವಾದ ಆಯಿತು. ಶಂಕರ್ಲಿಂಗ ಮಠದಾಗ ಅವಂಗ ಪ್ರಶಸ್ತಿನೂ ಕೊಟ್ಟಿವಿ. ಅಂತ ವಿಷ್ಣುಗೆ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಸಮಾಜದ ಒಂದು ಹಿರಿಮೆಯನ್ನ ಮಾಡುವಂತ ಹುಡುಗ ಇವತ್ತು ಬೆಳೀತಾ ಇದ್ದಾನ. ಅವರ ಪರವಾಗಿ ಏನ್ ರಸಮಂಜರಿ ಐತಿ, ಎಲ್ಲರೂ ಕೇಕೆ ಹಾಕ್ರಿ, ನಿಮ್ಗೆ ಬ್ಯಾಡ ಅನ್ನಂಗಿಲ್ಲ. ಕೆಟ್ಟದ್ದನ್ನ ಬಿಡ್ರಿ, ಒಳ್ಳೇದನ್ನ ಇಟ್ಕೋರಿ. ಯಾರು ದಾಂಧಲಿ ಮಾಡದೆ ಎಲ್ಲರೂ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನೋಡ್ರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಮಿತ್ತವಾಗಿ ವಿಶೇಷವಾದಂಥ ಕಾರ್ಯಕ್ರಮ ರಸಮಂಜರಿ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅವರಿವರೆನ್ನದೆ ಎಲ್ಲರಲ್ಲಿಯೂ ಶರಣು ಶರಣಾರ್ಥಿ ಹೇಳ್ತಾ, ನಾನೇನು ಹೆಚ್ಚು ಮಾತಾಡಕ್ಕೆ ಬಂದಿಲ್ಲ. ನಿಮಗೆ ಗೊತ್ತೈತಿ, ಏನಂದ್ರೆ ನನ್ನ ಕೈಯಾಗ ಮೈಕ್ ಕೊಟ್ರೆ ಬಿಡ್ಸೋರು ಯಾರೂ ಇಲ್ಲ. ಯಾಕಂದ್ರೆ ಭಾಳ ದಿವ್ಸಿಗೆ ಮೈಕ್ ಹಿಡಿದಿರ್ತೀವಂತ. ನನಗೆ ಒಂದ ವಿಷಯ ಏನಂದ್ರ, ಜಾತ್ರೆ ಅಂದ್ರೆ ಹೆಂಗಿರ್ಬೇಕು ಅದು ನಾವು ಎಲ್ಲರೂ ಕಲಿಬೇಕಾಗ್ತದೆ.